ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಮಜಾ ಟಾಕೀಸ್ನ ಮಾಂತ್ರಿಕ ಅಂತಂದ್ರೆ ಅದು Srujan lokesh. Srujan lokesh ಎಲ್ಲಿರ್ತಾರೋ ಅಲ್ಲಿ ನಗುವಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಅದು ಯಾವುದೇ ಕಾರ್ಯಕ್ರಮ ಆಗಿರಲಿ, ಇವೆಂಟ್ ಆಗಿರಲಿ, ರಿಯಾಲಿಟಿ ಶೋ ಆಗಿರಲಿ, ಯಾವುದೇ ಅವಾರ್ಡ್ಸ್ ಫಂಕ್ಷನ್ ಇರಲಿ, ಅಲ್ಲಿ Srujan lokesh ಇತ್ತು ಅಂತಂದರೆ ನಗು ಇರುತ್ತೆ, ಮಾತಿನ ಒಂದು ಚಟಾಪಟಿ ಇರುತ್ತೆ. ಸೊ ಎಲ್ಲರನ್ನ ನಕ್ಕಿ ನಗಿಸುವಲ್ಲಿ Srujan lokesh ಯಶಸ್ವಿಯಾಗಿದ್ದಾರೆ. ಆದರೆ Srujan lokesh ಈಗ ಕಾಂಟ್ರವರ್ಸಿ ವಿಚಾರವಾಗಿ ಸುದ್ದಿಯಲ್ಲಿ ಇದ್ದಾರೆ ಸ್ನೇಹಿತರೆ. ಸೊ ನಿವೇದಿತಾ ಗೌಡ ಆಗಿರ್ಬೋದು, ಚಂದನ್ ಶೆಟ್ಟಿ ವಿಚಾರವಾಗಿ ಕಾಂಟ್ರವರ್ಸಿ ವಿಚಾರಕ್ಕೆ ಸುದ್ದಿಯಾಗಿದ್ರು. ಆದರೆ ಈಗ Srujan lokesh ಅವರಿಗೆ ಕಾಲೇಜ್ನಲ್ಲಿ ಇರುವಾಗಲೇ ಮಗು ಇತ್ತು ಅನ್ನುವಂಥ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ viral ಆಗ್ತಾ ಇದೆ. ಹಾಗಾದ್ರೆ ಈ ವಿಚಾರ ಆಕೆಯ ಹೆಂಡತಿಗೆ ಗೊತ್ತಿಲ್ವಾ? ಏನಾಯ್ತು? ಕಾಲೇಜ್ನಲ್ಲಿ ಮಗು ಇತ್ತು ಅನ್ನುವಂಥ ವಿಚಾರ ಸುದ್ದಿಯಾಗಿದ್ದಾದ್ರೂ ಏನಕ್ಕೆ? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಆಂಕರ್ Srujan lokesh ಅವರಿಗೆ ಬೇರೆ ಪರಿಚಯ ಅಂತೂ ಬೇಡವೇ ಬೇಡ. ಕಿರುತೆರೆ ಹಿರಿತೆರೆ ವೀಕ್ಷಕರಿಗೆ ಇವರು ಚೆನ್ನಾಗಿ ಪರಿಚಯ ಇದೆ. ಅದರಲ್ಲೂ ಕೂಡ ಇದೀಗ ಮಜಾ ಟಾಕೀಸ್ನಂಥ ರಿಯಾಲಿಟಿ ಶೋಗಳ ಮೂಲಕ ಮನೆ ಮಾತಾಗಿದ್ದಾರೆ. ರಂಗಭೂಮಿ, ಸಿನಿಮಾಗಳಲ್ಲಿ ಹೆಗ್ಗುರುತು ಮೂಡಿಸಿರುವಂಥ ಲೋಕೇಶ್ ಹಾಗೆ ಗಿರಿಜಾ ಅವರ ಪುತ್ರನಾಗಿರೋದ್ರಿಂದ ಸಹಜವಾಗಿ ನಟನೆ, ಮಾತು ಎಲ್ಲವೂ ಕೂಡ ಸೃಜನ್ ಅವರಿಗೆ ರಕ್ತದಲ್ಲೇ ಬಂದುಬಿಟ್ಟಿದೆ ಸ್ನೇಹಿತರೆ. ಯಾಕಂತಂದ್ರೆ ತಂದೆ ಕೂಡ ಅದ್ಭುತ ಖಳನಟ, ತಾಯಿ ಕೂಡ ನಟಿ. ಆದರೆ ಯಶಸ್ಸು ಹೆಚ್ಚಿದಂತೆಲ್ಲ ಕಾಂಟ್ರವರ್ಸಿಗಳು ಕೂಡ ಸೃಜನ್ ಅವರ ಬೆನ್ನ ಹಿಂದೆ ಬಂದು ಬಿಡುತ್ತೆ. ಅದರಲ್ಲೂ ಕೂಡ ಬಣ್ಣದ ಲೋಕ ಅಂದ್ರೇನೆ ಅದು ಕಾಂಟ್ರವರ್ಸಿಯ ಲೋಕ. ಕೆಲವರು ಹೆಚ್ಚು ಫೇಮಸ್ ಆಗೋದಕ್ಕೆ ಉದ್ದೇಶಪೂರ್ವಕವಾಗಿ ವಿವಾದಗಳನ್ನ ಮೈ ಮೇಲೆ ಎಳ್ಕೊಂಡ್ರೆ, ಮತ್ತೆ ಕೆಲವರು ವಿವಾದಗಳಿಂದ ದೂರ ಇರೋದಕ್ಕೂ ಬಯಸಿದ್ರೂ ಕೂಡ ವಿವಾದ ಅವರ ಹಿಂದೆನೆ ಹೋಗ್ಬಿಡುತ್ತೆ. ಈ ಎರಡನೇ ಸಾಲಿಗೆ ಸೇರಿದವರು ಅಂತಂದ್ರೆ Srujan lokesh. ಇತ್ತೀಚಿನ ದಿನಗಳಲ್ಲಿ ಇವರ ಹೆಸರನ್ನ ಯಾರ್ಯಾರದ್ದೋ ಜೊತೆಯಲ್ಲಿ ಸೇರಿಸಿ ವಿನಾಕಾರಣ ವಿವಾದವನ್ನ ಸೃಷ್ಟಿಸಲಾಗಿತ್ತು. ಅದರಲ್ಲೂ ಕೂಡ ಈಗಂತೂ ಯೂಟ್ಯೂಬರ್ಗಳ ಮಧ್ಯೆ ಪೈಪೋಟಿ ಹೆಚ್ಚುತ್ತಾ ಇದೆ. ಇದೇ ಕಾರಣಕ್ಕೆ ಒಳ್ಳೆಯ ಸುದ್ದಿಗಳನ್ನ ಕೊಟ್ರೆ ಜನ ನೋಡೋದಿಲ್ಲ ಅನ್ನೋದು ಅವ್ರಿಗೂ ಕೂಡ ಗೊತ್ತು. ಆದ್ರಿಂದ ತಮ್ಮ ಚಾನೆಲ್ಗಳಿಗೆ ವ್ಯೂಸ್ ಹೆಚ್ಚಾಗ್ಲಿ ಅನ್ನೋ ಕಾರಣಕ್ಕೆ ಯಾರದ್ದೋ ಮಾನಹಾನಿ ಮಾಡೋದಕ್ಕೆ ಹಿಂದೂ ಮುಂದೆ ನೋಡೋದಿಲ್ಲ. ಒಟ್ಟಿನಲ್ಲಿ ತಮಗೆ ವ್ಯೂಸ್ ಹೆಚ್ಚು ಬರಬೇಕು ಅಷ್ಟೇ ಅನ್ನೋದು ಅವ್ರಿಗೊಂದು ಇರುತ್ತೆ. ಸೊ ಕೆಟ್ಟ ಕೆಟ್ಟ ಭಾಷೆಗಳಲ್ಲಿ ಕಮೆಂಟ್ ಮಾಡೋದನ್ನ ಕೂಡ Srujan lokesh ಅವರು ನೋಡಿರ್ತಾರೆ. ತನ್ನ ಮೇಲೆ ಬರ್ತಿರುವಂಥ ಕಮೆಂಟ್ಸ್ಗಳು, ಕಾಂಟ್ರವರ್ಸಿಗಳ ಬಗ್ಗೆ ತೀಕ್ಷ್ಣವಾಗಿ ಮಾತನಾಡಿರುವಂಥ Srujan lokesh ಅವರು ತಮ್ಮ ಜೀವನದ ಅತ್ಯಂತ ಕೆಟ್ಟ ಕಮೆಂಟ್ ಬಗ್ಗೆಯೂ ಹೇಳಿದ್ದಾರೆ. ಹೌದು, gold class with Mayura YouTube ಚಾನಲಲ್ಲಿ ಒಂದು ಇಂಟರ್ವ್ಯೂ ಅಲ್ಲಿ ಇವರು ಮಾತನಾಡಿರುವಂಥದ್ದು ಕಾಲೇಜಿನ ದಿನದಲ್ಲೇ ಕಾಂಟ್ರವರ್ಸಿಯೊಂದು ಹೇಗೆ ತಮ್ಮನ್ನ ಸುತ್ತುವರೆದಿತ್ತು ಅನ್ನುವಂಥದ್ದಾಗಿ ಕೂಡ ಹೇಳಿದ್ದಾರೆ. ಅಂದ್ರೆ Srujan lokesh ಅವರಿಗೆ ಕಾಂಟ್ರವರ್ಸಿ ಹೊಸದೇನಲ್ಲ, ಪ್ರತಿ ಬಾರಿ ಏನೇ ಒಂದು ವಿಚಾರ ಬಂದರೂ ಕೂಡ ಅಲ್ಲಿ Srujan lokesh ಅವರ ಹೆಸರು ತಳಕ್ ಹಾಕೊಂಡಿರುತ್ತೆ. ದರ್ಶನ್ ವಿಚಾರ ಆಗಿರ್ಬೋದು, ನಿವೇದಿತಾ ಗೌಡ ಆಗಿರ್ಬೋದು, ಕಿರುತೆರೆ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ Srujan lokesh ಅವರ ಹೆಸರು ಇತ್ತೀಚೆಗೆ ಕೇಳಿ ಬರ್ತಾ ಇತ್ತು. ಹಾಗೆ ಕಾಲೇಜಲ್ಲಿದ್ದಾಗಲೂ ಕೂಡ ಇವರು ಕಾಂಟ್ರವರ್ಸಿಗೇನು ಕಮ್ಮಿ ಇರಲಿಲ್ಲ. ಸೊ ಅವಾಗಲೂ ಕೂಡ ಇತ್ತು. ಕಾಲೇಜಿನ ದಿನದಲ್ಲೇ ಇವರು ಕಾಂಟ್ರವರ್ಸಿಗೆ ಸಿಕ್ಕಾಕೊಂಡಿದ್ರು. ಇದು ತಮ್ಮ ಜೀವನದ ಅತ್ಯಂತ ಕೆಟ್ಟ ಕಾಂಟ್ರವರ್ಸಿ ಅಂತ ಹೇಳಿದ್ದಾರೆ. ಅಂದರೆ ಸುಮಾರು ಇಪ್ಪತ್ತು ಇಪ್ಪತ್ತೊಂದು ವರ್ಷದವರಾಗಿದ್ದಾಗ ಕಾಲೇಜಿಗೆ ಇವ್ರು ಹೋಗ್ತಾ ಇದ್ರು. ಆಗ ಸ್ನೇಹಿತನೊಬ್ಬ ಕರೆ ಮಾಡಿ ಕಂಗ್ರಾಟ್ಸ್ ಅಂತ ಹೇಳ್ತಾರಂತೆ. ಯಾಕಲ್ಲೋ ಅಂತ ಕೇಳಿದಾಗ ನಿನಗೆ ಗಂಡು ಮಗು ಆಯ್ತಂತೆ, ಕಂಗ್ರಾಟ್ಸ್ ಅಂತ ಹೇಳ್ತಾರೆ. ಆಗ ನನಗೆ ಶಾಕ್ ಆಗ್ಬಿಡ್ತು. ಹಾಗಂತ ಅವನು ತಮಾಷೆ ಮಾಡಿದ್ದಲ್ಲ, ಸೀರಿಯಸ್ ಆಗಿ ಹೇಳಿದ್ದ. ಹಾಗೆ ಅದು ಸುದ್ದಿ ಕೂಡ ಆಗಿತ್ತು. ಅದಕ್ಕಾಗೆ ಆ ಒಂದು ವಿಚಾರವಾಗಿ Srujan lokesh ಅವರಿಗೆ ಸಿಕ್ಕಾಪಟ್ಟೆ ಅವರು ಆಗ್ಲೂ ಕೂಡ ಕಾಂಟ್ರವರ್ಸಿ ಕಿಂಗ್ ಆಗಿ ಹೋಗ್ಬಿಡ್ತಾರೆ. ಎಲ್ಲರೂ ಕೂಡ ಕಾಲೇಜಲ್ಲಿ ಅವರಿಗೆ ಕೇಳೋದಕ್ಕೆ ಶುರು ಮಾಡ್ತಾರೆ, ಏನು ಎತ್ತ ವಿಚಾರ ಅಂತ. ಸೊ ಕೈಯಲ್ಲಿ ದುಡ್ಡಿಲ್ಲ, ಸರಿಯಾದ ಕೆಲಸ ಇಲ್ಲ, ಆಗಲೇ ನನಗೆ ಗಂಡು ಮಗುವಿನ ಅಪ್ಪ ಮಾಡಿಬಿಟ್ಟಿದ್ರು ಎಲ್ಲ ಸೇರಿ ಅಂತ ಸೃಜನ್ ಅವ್ರು ಹೇಳಿದ್ರು. ಹೀಗೆ ಅಲ್ಲಿಂದ ಇಲ್ಲಿವರೆಗೂ ಹೇಗೆ ವಿವಾದ ತಮ್ಮನ್ನ ಸುತ್ತುವರ್ಕೊಂಡು ಬಂದಿದೆ ಅನ್ನುವಂಥ ವಿಚಾರವಾಗಿ ಹೇಳಿದ್ರು. ಆ ಕಾಂಟ್ರವರ್ಸಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿರೋದ್ರ ಬಗ್ಗೆ ಬೇಸರ ಕೂಡ ಇವರು ವ್ಯಕ್ತಪಡಿಸಿದ್ರು. ತಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇಂಥ ಕಾಂಟ್ರವರ್ಸಿಗಳಿಗೆ ಕಿವುಡನಾಗಿರೋದೇ ಒಳ್ಳೆಯದು, ಇಲ್ಲದಿದ್ರೆ ಸಮಸ್ಯೆ ಆಗಿ ಹೋಗ್ಬಿಡುತ್ತೆ ಅಂತ ಒಂದು ಇಂಟರ್ವ್ಯೂಯಲ್ಲಿ Srujan lokesh ಅವರು ಮಾತನಾಡಿರುವಂಥದ್ದು. ಅಂದರೆ ಕಾಲೇಜಲ್ಲೇ ಅವರಿಗೆ ಕಾಂಟ್ರವರ್ಸಿ ಕಿಂಗ್ ಅನ್ನುವಂಥದ್ದು ಬಂದಿತ್ತು. ಸೊ ವಿವಾದವನ್ನು ಮೈ ಮೇಲೆ ಏರ್ಸ್ಕೊಂಡಿದ್ರು. ಬೇಡ ಅಂತಂದ್ರೂ ಕೂಡ ಈಗಲೂ ಕೂಡ ಅವ್ರ ಮೇಲೆ ಸಾಕಷ್ಟು ವಿವಾದಗಳು ಬರ್ತಾ ಇದೆ. ಸೊ ಸ್ನೇಹಿತರೆ, ನಿಮ್ಗೇನು ಅನ್ಸುತ್ತೆ Srujan lokesh ಅವರ ಒಂದು ಹಾಸ್ಯ ಆಗಿರ್ಬೋದು, ಈಗ Maja talkies ಯಾವ ರೀತಿಯಾಗಿ ಮೂಡ್ ಬರ್ತಾ ಇದೆ, ಹಿಂದಿನ Maja talkies ಕಲಾವಿದರನ್ನ ಮಿಸ್ ಮಾಡ್ಕೋತಾ ಇದ್ದೀರಾ, ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ಜೊತೆಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.